ಮಂಡ್ಯದ ಕರ್ನಾಟಕ ಸಂಘದ ಕೆ.ವಿ. ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಭಾರತೀಯ ಮಜ್ದೂರ್ ಸಂಘ ಮಂಡ್ಯ ಜಿಲ್ಲೆ ಮತ್ತು ಮಂಡ್ಯ ತಾಲೂಕು ಕಟ್ಟಡ ನಿರ್ಮಾಣ ಮತ್ತು ಕಾಮಗಾರಿ ಸಂಘದ ವತಿಯಿಂದ ವಿಶ್ವಕರ್ಮ ಜಯಂತಿ ಹಾಗೂ ರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಡ್ಯ ತಾಲೂಕು ಕಟ್ಟಡ ನಿರ್ಮಾಣ ಮತ್ತು ಕಾಮಗಾರಿ ಸಂಘದ ಅಧ್ಯಕ್ಷರಾದ ದಿನೇಶ್ ಪಿ ರವರು ವಹಿಸಿದ್ದರು. ಕಾರ್ಯಕ್ರಮವನ್ನು ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂವಿ ರವರು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಭಾರತೀಯ ಮಜ್ದೂರ್ ಸಂಘ ರಾಜ್ಯಾಧ್ಯಕ್ಷರಾದ ಪ್ರಕಾಶ್ ಎನ್ ಕೆ, ರಾಜ್ಯ ಕಾರ್ಯದರ್ಶಿ ವಾಸುದೇವ್, ಕಾರ್ಮಿಕ ಅಧಿಕಾರಿಗಳಾದ ಡಾಕ್ಟರ್ ಎಂ ಸವಿತಾ, ಕಾಂಗ್ರೆಸ್ ಮುಖಂಡರಾದ ಅಭಿಲಾಷ್, ಮಂಡ್ಯ ತಾಲೂಕು ಕಟ್ಟಡ ನಿರ್ಮಾಣ ಮತ್ತು ಕಾಮಗಾರಿ ಸಂಘದ ಗೌರವಾಧ್ಯಕ್ಷರಾದ ಮುರಳೀಧರ್, ನವೀನ್, ಸಂದೀಪ್, ಅನಿಲ್ ಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.
ವಿಶ್ವಕರ್ಮ ಜಯಂತಿ ಮತ್ತು ಕಾರ್ಮಿಕರ ದಿನಾಚರಣೆ ಅಂಗವಾಗಿ ನಿಮ್ಮ ರಿಜಿಸ್ಟ್ರೇಡ್ ಸಂಘ ಇವತ್ತು ಉದ್ಘಾಟನೆ ಆಗ್ತಿದೆ ಅಂತ ಹೇಳಿ ಬಹಳ ಖುಷಿ ಆಗ್ತಿದೆ. ಇದು ಮೊದಲನೇ ವರ್ಷ ಇರ್ಬೋದು ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ವಿಚಾರವಾಗಿ ಅವಾಗಲೇ ನಮ್ಮ ಮುರಳಿಯವರು ಹೇಳಿದ್ರು, ನಗರಸಭೆ ವತಿಯಿಂದ ಒಂದು ಸೈಟ್ ಕೊಡ್ಬೋದಾ ಅಂತ ಕೇಳಿದ್ರು. ಕಟ್ಟಡ ಕಟ್ಟಕ್ಕೆ ಕಟ್ಟಡ ಕಾರ್ಮಿಕರಿಗೆ ಒಂದು ಆಫೀಸ್ ಮಾಡ್ಕೊಳ್ಳೋಕ್ಕೆ. ಅದು ಹಿಂದೆ ಇದ್ದ ಒಂದು ಮೂವತ್ತು ವರ್ಷದ ಹಿಂದೆ, ಅಂದರೆ ತೊಂಬತ್ತ ಏಳು ತೊಂಬತ್ತೆಂಟಕ್ಕೆ ಅದೆಲ್ಲ ಲಾಸ್ಟ್ ಆಯ್ತಾ ಗೊತ್ತು. ಎರಡು ಸಾವಿರದ ಈಚೆಗೆ ನಮ್ಮ ನಗರಸಭೆ ವತಿಯಿಂದ ಸಿ ಎ ಸೈಟ್ ಕೊಡೋಕ್ಕೆ ಅವಕಾಶ ಇಲ್ಲ. ಅದು ಪ್ರಾಧಿಕಾರ ಅಂತ ರಚನೆ ಆಯ್ತಲ್ಲ, ಆ ಪ್ರಾಧಿಕಾರ ರಚನೆ ಆದಾಗ ಮುರಳಿಯವರು ಒಂದು ಪ್ರಾಧಿಕಾರಕ್ಕೆ ಒಂದು ಅರ್ಜಿ ಹಾಕಿದ್ರೆ ಇವಾಗಲೂ ಸಿ ಎ ಸೈಟ್ ಸಿಗ್ತದೆ. ಯಾಕೆ ಅಂತ ಹೇಳಿದ್ರೆ ಒಂದು ಪ್ರಾಧಿಕಾರದಲ್ಲಿ ನೂರಾರು ಸೈಟ್ ಬಿಟ್ಕೊಂಡಿರ್ತಾರೆ. ಯಾರಿಗೆ ಅಂದರೆ ಇಂಥ ಸಂಘಟಿತ ಸಂಘಗಳಿಗೆ ಕೊಡಬೇಕು ಅಂತಲೇ ಬಿಟ್ಕೊಂಡಿರ್ತಾರೆ ಪ್ರಾಧಿಕಾರಗಳಲ್ಲಿ, ಅಂದರೆ ಮೋಡದಲ್ಲಿ. ನೀವು ಇವಾಗಲೂ ಹಾಕಿದ್ರೆ ಇನ್ನೂ ಇದೆ ನೂರಾರು ಸೈಟ್ಗಳು ಮೋಡದಲ್ಲಿದೆ. ನೀವು ಇವಾಗ ಅದನ್ನ ಪ್ರಯತ್ನ ಪಡಿ. ಪ್ರಯತ್ನ ಪಡದೇನೆ ನಗರಸಭೆ ಮೇಲೆ ದೂಷಿಸಬಾರ್ದು. ನಗರಸಭೆ ಇರೋದು ಸ್ವಚ್ಛತೆ, ಕುಡಿಯೋ ನೀರು ಹಾಗೂ ಒಳಚರಂಡಿ. ಇದು ಯಾರು ಮನೆ ಹೊಡೆದು ಹಾಕಿರ್ತಾರಲ್ಲ, ನೀವು ಹೊರಗಡೆ ಡಬ್ರಿಸ್ ಹಾಕಿರ್ತಾರಲ್ಲ, ಅದು ತುಂಬ್ಕೊಂಡು ಹೋಗಕ್ಕೆ ನಾವು ಇರೋದು ಅಂತ ಹೇಳ್ತಾ ಮುರಳಿಯವ್ರಿಗೆ.
ಭಾರತೀಯ ಮಜ್ದೂರ್ ಸಂಘ ಕೇಂದ್ರ ಸರ್ಕಾರವನ್ನು ಆಗ್ರಹ ಮಾಡ್ತಾ ಇದೆ, ಪ್ರತಿಯೊಬ್ಬ ಕಾರ್ಮಿಕರಿಗೂ ಕೂಡ ಇ ಎಸ್ ಐ ಬೇಕು, ಅವ್ರಿಗೆ ಜೀವನಾಂಶಕ್ಕೆ ಕೊನೆಯಲ್ಲಿ ರಿಟೈರ್ಡ್ ಆದಾಗ ಅವ್ರಿಗೊಂದು ಪೆನ್ಷನ್ ಸಿಗ್ಬೇಕು, ಅವ್ರಿಗೊಂದು ಗ್ರಾಚ್ಯುಟಿ ಸಿಗ್ಬೇಕು ಅಂತ ಇವತ್ತು ಆಗ್ರಹ ಮಾಡ್ತಾ ಇದೆ. ಅದರ ನಿಮಿತ್ತವಾಗಿ ಇವತ್ತು ಕೇಂದ್ರ ಸರ್ಕಾರ ನಾಲ್ಕು ಲೇಬರ್ ಕೋಡ್ಗಳನ್ನು ಮಾಡ್ತಾ ಇದೆ. ಅದರಲ್ಲಿ ಸೋಷಿಯಲ್ ಸೆಕ್ಯೂರಿಟಿ ಬೋರ್ಡ್ ಅಂತ ಕೂಡ ಒಂದು ಮಾಡಿದ್ದಾರೆ. ಸೊ ಈ ಸೋಷಿಯಲ್ ಸೆಕ್ಯೂರಿಟಿ ವೆಲ್ಫೇರ್ ಸ್ಕೀಮ್ ಅಲ್ಲಿ ಪ್ರತಿಯೊಬ್ಬ ಕಾರ್ಮಿಕನು, ಅವನು ಕಂಪನಿಯಲ್ಲಿ ಕೆಲಸ ಮಾಡಲಿ, ಕೂಲಿ ಕಾರ್ಮಿಕ ಆಗಿರ್ಲಿ, ಕಟ್ಟಡ ಕಾರ್ಮಿಕ ಆಗಿರ್ಲಿ, ಅಂಗನವಾಡಿಯಲ್ಲಿ ಕೆಲಸ ಮಾಡಲಿ, ಆಶಾ ಕಾರ್ಯಕರ್ತ ಆಗಿರ್ಲಿ, ಎಲ್ಲೇ ಕೆಲಸ ಮಾಡಿದ್ರು ಕೂಡ ಅವನಿಗೆ ಇ ಎಸ್ ಐ ಫೆಸಿಲಿಟಿ ಕೊಡಬೇಕು.
ಅವನ ಆರೋಗ್ಯದ ದೃಷ್ಟಿಯಿಂದ ಅವನ ಸಂಸಾರಕ್ಕೆ, ಅವನ ಕುಟುಂಬಕ್ಕೆ ಈ ಒಂದು ಆರೋಗ್ಯ ರಕ್ಷೆ ಸಿಗಬೇಕು ಅಂತ ಹೇಳಿ ಈ ಒಂದು ಸ್ಕೀಮನ್ನು ಕೂಡ ತರ್ತ ತರಕ್ ಹೊರಟಿದ್ದಾರೆ. ಸೊ ಈ ರೀತಿಯ ಹಲವಾರು ಹೋರಾಟಗಳನ್ನ ಭಾರತೀಯ ಮಜ್ದೂರ್ ಸಂಘ ಅಖಿಲ ಭಾರತ ಮಟ್ಟದಲ್ಲಿ ಮಾಡ್ತಾ ಬಂದಿದೆ. ಸೊ ಈ